ಅಯ್ಯೋ ಅಮ್ಮ ಹೊಟ್ಟೆ, ಅಯ್ಯೋ ಹೊಟ್ಟೆ, ಅಮ್ಮ ನನ್ನ ಹೊಟ್ಟೆ, ಅಮ್ಮ ಕಾಪಾಡಿ ನನ್ನ. ನನ್ನ ಮಗುಗೇನು ಆಗಬಾರ್ದು ಅಮ್ಮ, ನಿಮ್ಮ ಕೈ ಮುಗಿತೀನಿ. ನಂಗೆ ನಂಗೆ ಮಗು ಬೇಕು ಅಮ್ಮ, ಹೊಟ್ಟೆ. ಏನಾಗಲ್ಲವ, ದವಾಖಾನೆ ಕರ್ಕೊಂಬಂದವು, ಸುಮ್ಮನಿರು, ಏನಾಗಲ್ಲ, ಅಳಬೇಡ. ನಿನ್ನ ಗಂಡು ಮಾಡೋದು ಒಂದೇ ಎಡ ಅಲ್ಲ, ಆ ಕಡೆ ನನ್ನ ಮಗಳ ಜೀವನನೂ ಹಾಳ, ಈ ಕಡೆ ನಿನ್ನ ಜೀವನನೂ ಹಾಳ, ಎಲ್ಲ ಕೆಡಿಸಿ ಮೂರ ಬಟ್ಟೆ ಮಾಡ್ಕೊಂತಾನ. ತಡಿ, ಡಾಕ್ಟರ್ನ ಕರೆದು ಬರ್ತಾನ. ಅಯ್ಯೋ ಅಮ್ಮ ಹೊಟ್ಟೆ, ಹೊಟ್ಟೆ ತುಂಬ ನೋತಾ ಇದೆ ಅಮ್ಮ, ಆಗ್ತಾ ಇಲ್ಲ ಅಮ್ಮ, ಅಮ್ಮ ಹೊಟ್ಟೆ. ಅಯ್ಯೋ ದೇವ್ರೇ, ನನ್ನ ಮಗು ಉಳಿಲ್ಲಪ್ಪ.
ನೀ ಯಾರಮ್ಮ? ಸೈಡಿಗೆ ಬಾ. ಅಲ್ಲಿ ಪೇಷಂಟು ಅಷ್ಟು ತ್ರಾಸ ಮಾಡ್ಕೊಳತೈತಿ, ನೀನು ಬಂದಿಲ್ಲ ಏನು ಮಾತಾ ಮಾಡ್ಕೊಂತ ನಿಂತಿದ್ದಿ? ಸೈಡ್ ಬಾ ಮೊದಲ.
ಹ್ಞೂ ರೀ ಡಾಕ್ಟರ್, ಹ್ಞೂ ರೀ. ಅಯ್ಯೋ ಅಮ್ಮ ಡಾಕ್ಟ್ರೇ, ನನ್ನ ಮಗುನ ಕಾಪಾಡಿ ಡಾಕ್ಟ್ರೇ, ನಿಮ್ಮ ಕೈ ಮುಗಿತೀನಿ ಅಮ್ಮ, ಹೊಟ್ಟೆ, ಆ ಅಯ್ಯೋ ಹೊಟ್ಟೆ, ಆ ಅಮ್ಮ.
ಅಮ್ಮ ಏನಾಗಲ್ಲ, ಸುಮ್ಮನಿರು, ಅಳ್ಬೇಡ, ಸುಮ್ಮನಿರು. ನೋಡ್ತಾ ಇದ್ದೀನಲ್ಲ, ಹಿಂಗೆ ಅಳಾಕತ್ರ ಏನಾತದು? ಸುಮ್ಮನಿರು.
ಡಾಕ್ಟ್ರ, ಆಕಿ ಹೊಟ್ಟೆಲಿ ಅದಾಳಲ್ರಿ, ಅದು ಕಾಲು ಜಾರಿ ಬಿದ್ದು ಬಿಟ್ಟಳ್ರಿ, ಹೊಟ್ಟಿಗೆ ಸ್ವಲ್ಪ ಪೆಟ್ಟಾಗೈತ್ರಿ, ಅದಕ್ಕೆ ಕೂಸಿಗೆ ಏನ್ರ ಆಗೈತ ನೋಡ್ರಿ ಒಂದೀಟ. ಅಮ್ಮ ಅಯ್ಯೋ ಅಮ್ಮ, ಸಾಯ್ತೀನಿ ನಾನು, ಅಯ್ಯೋ ಅಮ್ಮ ಅಮ್ಮ.
ಏನಾಗಲ್ಲ, ಸುಮ್ಮನೆ ಇರಮ್ಮ. ನಿನ್ನ ಮಗುಗೂ ನಿನಗೂ ಏನೂ ಆಗಲ್ಲ. ನಾನು ಇವಾಗ ನಿನಗೆ ಸಿಜರಿನ್ ಮಾಡ್ತೇನೋ. ಸಿಜರಿನ್ ಮಾಡಿದ್ರೆ ನಿನಗೆ ಎಲ್ಲ ಆರಾಮಾಕೈತಿ, ನೀನು ಆರಾಮ ಇರ್ತಿದ್ದಿ, ನಿನ್ನ ಮಗುನೂ ಆರಾಮ ಇರ್ತೈತಿ. ನಾರ್ಮಲ್ ಮಾಡ್ಕೋಬೇಕಂದ್ರೆ ಆಗಂಗಿಲ್ಲ, ಯಾಕಂದ್ರೆ ಈಗ ನಿನಗೆ ಏಳು ತಿಂಗಳೈತಿ, ಏಳು ತಿಂಗಳು ಮುಗಿಯಾಕೆ ಬಂದೈತಿ, ಇನ್ನು ಇದು ನಾಳೆ ಅಂದ್ರೆ ಎಂಟರಾಗ ಬರ್ತೈತಿ. ಅಂಥದ್ರಾಗ ಈಗ ನಿನಗೆ ನಾರ್ಮಲ್ ಮಾಡ್ಕೊಳಕ್ಕೆ ಬರಂಗಿಲ್ಲ, ನಿನಗರ ಮತ್ತು ಕೂಸುಗರ ತೊಂದರೆ ಆಗ್ತತಿ. ಅದಕ್ಕಾಗಿ ನಿನಗೆ ಸಿಜರಿನ್ ಮಾಡಿ ಮಗುನ ನಾವು ಹೊರಗಡೆ ತೆಗಿತಾವು. ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಏನು ನೋಡಮ್ಮ, ನೀ ಏನಾಗಬೇಕು ಈ ಹುಡುಗಿಗೆ?
ನಾನು ಚಿಕ್ಕವಾಗ್ಬೇಕ್ರಿ. ಹೇಳ್ರಿ ಡಾಕ್ಟ್ರ.
ಆಕಿ ಗಂಡ ಎಲ್ಲಿದಾನು? ಆಕಿ ಗಂಡನ ಸೈ ಬೇಕಲ್ಲ, ಆಕಿ ಗಂಡನ ಕರ್ಕೊಂಬರ್ತೀನವ ಹೋಗಿ?
ಆಕೆ ಗಂಡ ಇಲ್ರಿ, ಬೇರೆ ಊರಿಗೆ ಕೆಲ್ಸಕ್ಕೆ ಹೋಗ್ಯಾರ, ಈಗ ಅವ್ರು ಬರೋದು ಭಾಳ ಕಷ್ಟ ಐತ್ರಿ. ಅದಕ್ಕೆ ನಾನು ಎಪ್ಪತ್ತು ಹೊತ್ಲೇನ್ರಿ?
ಆ, ಆತು ಬಿಡು, ಮತ್ತೆ ಬರಂಕ ಆಗಂಗಿಲ್ಲ ಅಂತಿದ್ದಿ. ಸರಿ ಸರಿ, ಆತು ಅಷ್ಟ ಮಾಡು. ಆ, ನೋಡು, ಇಷ್ಟು ಬಿಲ್ ಆಕತಿ, ನೀನ ಎಲ್ಲ ಕಟ್ಬೇಕಾಕತಿ. ಆ, ಹೇಳು, ಈಗ ಅರ್ಧ ಪೇಮೆಂಟ್ನ ಮಾಡೀಗ, ಆಮೇಲೆ ಅರ್ಧ ಪೇಮೆಂಟ್ ಮಾಡುವಂತೆ.
ಎಷ್ಟಾಕತ್ರಿ ಎಷ್ಟಾಕತ್ರಿ ಸರ?
ಏನಿಲ್ಲ, ಒಂದು ಏನಿಲ್ಲ ಅಂದ್ರೆ ಒಂದು ಐವತ್ತು ಸಾವಿರ ಮಟ್ಟ ಆಕತಿ. ಈಗ ಇಪ್ಪತ್ತು ಸಾವಿರ ಕಟ್ಟು, ಆಮೇಲೆ ಮೂವತ್ತು ಸಾವಿರ ರೂಪಾಯಿ ಕಟ್ಟಂತೆ. ಬಡ ಬಡ ನಾವು ಆಪ್ರೇಷನ್ ಮಾಡೋಕೆ ಕರ್ಕೊಂಡು ಹೋಕ್ಕೋ. ಇಲ್ಲ ಅಂದ್ರೆ ಲೇಟ್ ಮಾಡಿದ್ರೆ ಕುಸಿಗೆ ಮತ್ತು ಹುಡುಗಿಗೆ ಭಾಳ ತೊಂದರೆ ಆಕತ್ ನೋಡು. ಇದ್ರ ಮ್ಯಾಗ ನಿನ್ನ ಇಷ್ಟವ.
ಆತ್ರಿ ಸರ್, ಈಗ ಇಪ್ಪತ್ತು ಸಾವಿರ ಕಟ್ತೇನೆ ರೀ, ನೀವು ಆಪರೇಷನ್ ಸ್ಟಾರ್ಟ್ ಮಾಡಿರಿ, ನಾನು ಮತ್ತೆ ಆಮೇಲೆ ಮೂವತ್ತು ಸಾವಿರ ಕಟ್ತೇನಂತ್ರಿ.
ಆಯ್ತು ಆಯ್ತು.
ಅಯ್ಯೋ ಅಮ್ಮ ಅಮ್ಮ ನೀವು ನನ್ನ ಆಪರೇಷನ್ಗೆ ದುಡ್ಡು ಕಟ್ತೀರಾ? ನೀವು ನನಗೆ ಏನು ಸಂಬಂಧನೂ ಇಲ್ಲ, ಆದ್ರೆ ನನಗೆ ನನ್ನ ಮಗುನ ಕಾಪಾಡಕತ್ತೀರಿ. ನಿಮ್ರು ನನ್ನ ಸಾಯೋ ಗಂಟ ಮರೆಯಂಗಿಲ್ಲ ಅಮ್ಮ, ಮರೆಯಲ್ಲ. ನನ್ನ ಮಗಳಿಗೆ ಅಂತ ಇಟ್ಟಿದ್ನೇವ ದುಡ್ಡು, ಆಕೆಗೆ ಕಷ್ಟ ಕಾಲಕ್ಕೆ ಬರ್ತಾವಂತೇಳಿ. ಆದ್ರೆ ಆಕೆ ಮಾಡಿದ ಕೆಟ್ಟ ಕೆಲಸದಿಂದ ನೀ ಕಷ್ಟ ಅನುಭವಿಸ್ಬೇಕಾಗತ್ತತಿ. ಅದಕ್ಕೆ ನಾನು ಆ ದುಡ್ಡನ್ನ ನಿನಗೆ ಕೊಡಾಕತ್ತನ. ನಿನ್ನ ಜೀವನ ಚೆನ್ನಾಗಿರ್ಲಿ, ನಿನ್ನ ಮಗು ನೀನು ಚೆನ್ನಾಗಿರ್ಬೇಕು. ಅದಕ್ಕಾಗಿ ಯಾವ ಹೆಣ್ಣಾದ್ರೂ ಹೆಣ್ಣ, ನನ್ನ ಮಗಳಾದ್ರೂ ಹೆಣ್ಣ, ನೀ ಆದ್ರೂ ಒಂದು ಹೆಣ್ಣ, ನಾನು ಒಂದು ಹೆಣ್ಣ. ಅದಕ್ಕಾಗಿ ಒಂದು ಹೆಣ್ಣಿನ ಕಷ್ಟ ಒಂದು ಹೆಣ್ಣಿಗೆ ಗೊತ್ತಿರ್ತೈತಿ. ಹಂಗಂತ ನಾನು ನಿನ್ನ ನಡು ತಲೆಗೆ ಬಿಟ್ಟು ಹೋಗಕ್ಕಾಗಂಗಿಲ್ಲ. ಯಾಕಂದ್ರೆ ಇದನ್ನ ಮಾಡಿದ್ದು ನನ್ನ ಮಗಳು ನಿನ್ನ ಗಂಡ ಮಾಡಿರೋ ತಪ್ಪೈತಿ. ಅದಕ್ಕೆ ಅವ್ರಿಗೆ ತಕ್ಕ ಪಾಠ ನಾವು ಕಲಿಸ್ಲೇಬೇಕಂದ್ರೆ ನಾವಿಬ್ರು ಒಂದಾಗಿ ನಿಲ್ಬೇಕಾಕತಿ. ಆಕೆ ನನ್ನ ಮಗಳ ಆಗಿರ್ಬೋದು, ಆಕೆಗೆ ಯಾವ ಟೈಮ್ ಬರುತ್ತಲ್ಲ ಆ ದೇವ್ರ ಆಕೆಗೆ ತಕ್ಕ ಶಿಕ್ಷೆ ಕೊಟ್ಟ ಕೊಡ್ತಾನೆ. ಅದಕ್ಕಾಗಿ ನಾವು ಗಟ್ಟಿಯಾಗಿ ನಿಂತ ಅವ್ರು ಮಾಡೋದನ್ನ ಮಾಡಲಿ ಅಂತ ಬಿಟ್ಟ ಆ ದೇವ್ರು ನಮಗೆ ಎಷ್ಟು ತೊಂದರೆ ಕೊಡ್ತಾನೆ ಕೊಡ್ಲಿ ಅಂತ ಹೇಳಿ ನಾವು ಧೈರ್ಯದಿಂದ ಮುಂದೆ ನಡೀನು. ಹಾಂ ಸರಿ, ನಾನೀಗ ಹೋಗಿ ರೊಕ್ಕ ತೊಗೊಂಬರ್ತಾನೆ. ಅವರು ನಿಂದ ಆಪ್ರೇಷನ್ ಸ್ಟಾರ್ಟ್ ಮಾಡ್ತಾರ. ಹೊರಗೆ ನಾಗಪ್ಪನ ಕುಂತಾನ. ಹಾಂ, ಅವ ಇಲ್ಲೇ ಇರ್ತಾನ. ನಾನು ಹೋಗಿ ರೊಕ್ಕ ತೊಗೊಂಬರ್ತಾನೆ, ಏನು ಚಿಂತೆ ಮಾಡಬೇಡ. ನಾ ಅದ ನೀವು ನಿನಗೆ ನಾ ಅದೇನ. ನಿಮ್ಮಂಥ ತಾಯಿ ಸಿಗಾಕ ರಾಜಿಯವರು ಭಾಳ ಪುಣ್ಯ ಮಾಡ್ಯಾರ. ಆದ್ರೆ ಅಮ್ಮ, ಅಯ್ಯೋ ನನ್ನ ಗಂಡ ನನಗೆ ಭಾಳ ಮೋಸ ಮಾಡಿಬಿಟ್ಟ ಅಮ್ಮ, ಮೋಸ ಮಾಡ್ದ. ಅಯ್ಯೋ ಅಮ್ಮ ಹೊಟ್ಟೆ, ಅವರು ಈ ರೀತಿ ಮಾಡ್ತಾರಂತ ನನ್ನ ಜೀವನದಾಗೂ ನಾನು ಅನ್ಕೊಂಡಿರ್ಲಿಲ್ಲ. ತಮ್ಮ ಮಗುನೇ ಅವರು ಕಾಲಿಂದ ಒದ್ದು ಬಿಟ್ರು ಅಮ್ಮ, ಕಾಲಿಂದ ಒದ್ದು ಬಿಟ್ರು. ಅಯ್ಯೋ ಹೊಟ್ಟೆ ಅಮ್ಮ, ಅಯ್ಯೋ ಹೋಗ್ತಾ ಇಲ್ಲ ನನಗೆ. ಅಮ್ಮ, ನೀವು ಹೊರಗಡೆ ಹೋಗ್ತೀರಾ? ಅವ್ರಿಗೆ ಆಪರೇಷನ್ ಸ್ಟಾರ್ಟ್ ಆಗುತ್ತೆ, ನೀವು ಹೊರಗಡೆ ಹೋಗಿ ಅಲ್ಲಿ ಕೌಂಟರ್ದಾಗ ರೊಕ್ಕ ಕಟ್ಬೇಡ್ರಿ. ಸರಿ ಆತೇವ್. ಆದ್ರೆ ಒಂದ ನನ್ನ ಮಗಳನ್ನ ಒಂದೀಟ ಚಂದಾಗ ನೋಡ್ಕೋಯವ್ವ. ನಿನ್ನ ಮ್ಯಾಲ ನಂಬಿಕೆ ಇಟ್ಕೊಂಡೆ ನನ್ನ ಮಗಳನ್ನ ನಿನ್ನ ಕೈಗೆ ಒಪ್ಪಿಸೋಕತ್ತನ. ಆಕಿ ಆಕಿ ಮಗು ಎರಡೂ ಉಳಿಬೇಕು. ಹಾಂ, ನಾನು ಹೊರಗೆ ಹೋಗಿರ್ತಾನೆವ. ಅಯ್ಯೋ, ನಮ್ಮ ಡಾಕ್ಟ್ರ ಭಾಳ ಚಲೋ ಅದಾರ್ರಿ, ನೀವೇನು ಯೋಚನೆ ಮಾಡಬೇಡ್ರಿ. ನಿಮ್ಮ ಮಗಳು, ನಿಮ್ಮ ಮಗು, ನಿಮ್ಮ ಮೊಮ್ಮಗು ಎಲ್ಲ ಆರಾಮಿರ್ತೈತಿ. ಸರಿ ರೀ, ನಾನು ಎಲ್ಲ ಇಲ್ಲಿ ಚೆಕ್ ಮಾಡ್ಕೋಬೇಕು ಏನೇನೈತಿ ಏನೇನಿಲ್ಲ. ನೀವು ಹೊರಗೆ ಹೋಗ್ರಿ ಆಂಟಿ. ಹಾಂ ಆಯಿತು. ನೋಡಿಮ್ಮ, ಏನಾಗಲ್ಲ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ. ನಿಮಗ ನಿಮ್ಮ ಮಗು ಎಲ್ಲ ಆರಾಮಿರ್ತೀರಿ, ಏನೂ ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಸರಿನಾ? ಅಯ್ಯೋ ಆಯ್ತು ಅಕ್ಕ, ನರ್ಸಕ್ಕ. ಅಯ್ಯೋ ನನ್ನ ಮಗು ಕಾಪಾಡಕ್ಕ, ನನಗೇನಾದರೂ ಪರವಾಗಿಲ್ಲ, ನನ್ನ ಮಗು ಉಳಿಬೇಕಕ್ಕ, ನನ್ನ ಮಗು ಉಳಿಬೇಕು. ಯಾಕ ಏನು ಯೋಚನೆ ಮಾಡ್ತೀವಿ ಹಿಂಗೆ ಸಪ್ಪಗದಿಯಲ್ಲ? ಏನು ನಿನ್ನ ಹೆಂಡತಿ ಹೊಡೆದು ಬಡ್ದು ಮಾಡಿದಿ ಅಂತೇಳಿ ಬೇಜಾರಾಗತ್ತೇನು?
ಹಂಗಲ್ಲ, ಅಕ್ಕಿ ಹೊಡೆದ್ರೆ ಹೊಡಿವಲ್ಲಿ, ಅಕ್ಕಿಗೆ ಹೊಟ್ಟೆಯಾಗಿರೋ ಮಗು ನಂದ ಅಲ್ಲೇನು, ಆದ್ರೆ ಅದಕ್ಕೆ ಹೊಡೆದ್ನಿಲ್ಲ ಅಂತೇಳಿ ಸಿಟ್ನ್ಯಾಗ ಏನು ಮಾಡೀನಿ ಅಂತ ಗೊತ್ತಾಗವಲ್ತು. ಆ ಮಗುಗೆ ಹೊಡಿಬಾರ್ದಾಗಿತ್ತು, ಅದೆಷ್ಟ ಮಾಡಿರು ನನ್ನ ಕುಡಿ, ನನ್ನ ವಂಶದ ಕುಡಿ ಅದು, ಅದನ್ನ ಹೊಡೆದು ಬಿಟ್ನಿಲ್ಲ ಅಂತೇಳಿ ಮನ್ಸಿಗೆ ಒಂಥರ ಸಮಾಧಾನ ಇಲ್ದಂಗೆ ಆಗ್ಬಿಟ್ಟೈತಿ ರಾಜಿ. ಭಾಳ ಮನ್ಸಿಗೆ ಸಮಾಧಾನ ಇಲ್ದಂಗೆ ಆಗ್ಬಿಟ್ಟೈತಿ. ಏನಾರ ಆದ್ರೆ ಏನು ಮಾಡೋದು? ನಿಮ್ಮವ್ವ ಕರೆಕ್ಟ್ ಟೈಮ್ ಕರ್ಕೊಂಡು ಹೋಗ್ಯಾಳೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಮಗುಗೇನಾರ ಆದ್ರೆ ಏನು ಮಾಡ್ಲಿ ಅಂತ ಒಂದು ತಿಳಿವಲ್ತ.
ಓಹೋ ಹೋ, ಮಗು ಮ್ಯಾಗ ಪ್ರೀತು ಕೆರೆ ಆಗತೈತಿ. ಹ್ಞೂ, ಭಾರಿ ಅದ ಬಿಡು. ಹೊಡಿಯೋಂಗೆ ಹೊಡೆದ ಅವಾಗ ನನಗೆ ಪೋಸ್ ಕೊಡ್ಬೇಕಲ್ಲ ನೋಡಿ, ನನಗೆ ನೀ ಅಂದ್ರೆ ಇಷ್ಟ ಅಂತೇಳಿ. ಯಾವಾಗ ಹೊಡೆದ ಕುತ್ಕಿ ಚಿಕ್ಕಿ ಆಕಿನ ಹೊಟ್ಟಿ ಹೋದ ಕಾಸ ಈಗ ನಾಟಕ ಮಾಡ್ತಾನೆ ನಾಟಕ. ಮಗು ಅಂದ್ರೆ ಇಷ್ಟ ನನಗೆ, ಹಂಗಂದ್ರೆ ಇಷ್ಟ ನನಗಂತೇಳಿ ನಾಟಕ ಮಾಡಿದ್ರಾಗ ನಂಬರ್ ಒನ್ ಅದ ಬಿಡು ಇವ್ ರಮ್ಯಾ.
ಯಾಕ ಸುಮ್ನಾದಿ? ನಿನಗೇನು ಅನ್ಸತಿಲ್ಲೇನ? ನಿನಗೆ ಯಾಕೆ ಅನ್ಸ್ಬೇಕು? ಅದೇ ನಿನ್ನ ಮಗುವನ ಅಲ್ಲ, ನನ್ನ ಮಗು. ನಿನಗ ಇಷ್ಟು ವರ್ಷ ಆದ್ರೂ ಮಕ್ಕಳಾಗ್ವಲ್ಲು, ನಿನಗೇನು ಗೊತ್ತು ಮಕ್ಕಳ ಬೆಲೆ?
ಅಂದ್ರೆ ನೀ ನನಗ ಅಂತಿದಿ ನನ್ನ ಮಕ್ಕಳಾಗಲ್ಲ ನಾ ಬಂಜೆ ಅಂತ ಹೇಳಿ ಬಾಯಿ ಬಿಟ್ಟು ಅಂತಿದಿ ನನಗ? ಹಾ, ಹಂಗಿದ್ರೆ ನನ್ನ ಜೊತೆ ಎದಕ್ಕದಿದಿ ಬಗ್ಗಾಕ? ಹೋಗ್ಬಿಡ್ಬೇಕಿಲ್ಲ ನಿನ್ ಹಿಂತಿ ಹಿಂದಿಂದ. ಅದನ್ ಬಿಟ್ಟ ನನ್ನ ಜೊತೆನೇ ಉಳ್ದು ಆಕಿನ ಹೊಡಿಯೋಂಗ್ ಹೊಡೆದ, ಆಕಿನ ಹೊಡಿಯೋಂಗ್ ಹೊಡೆದ, ಈಗ ಮತ್ತ ಅಕ್ಕಿ ಬೇಕಂತೇನ? ಅಂದ್ರೆ ನಿನಗ ನಾನ್ ಬೇಕಾಗಿಲ್ಲ, ಮುನ್ ನನ್ನ ಮುಂದೆ ಸುಮ್ಮನೆ ನಾಟಕ ಮಾಡಿದೆ ನೀನು?
ಅಯ್ಯೋ ತಾಯಿ, ಇಲ್ಲ ಅಯ್ಯವ್ವ, ಹಂಗಾಗಿದ್ರ ಆಕಿನ ಯಾಕೆ ನಾ ಹಂಗೆ ಹೊಡಿತಿದ್ನಿ? ಹಾ, ನಾ ಯಾಕೆ ಹಂಗೆ ಹೊಡಿತಿದ್ನಿ ನೀನೇ ಹೇಳು. ನನಗ ನೀ ಅಂದ್ರೆ ಎಷ್ಟು ಇಷ್ಟ ಅನ್ನೋದ ನಿನಗೆ ತಿಳ್ಕೊ ಅದನ್ನ. ನನ್ನ ಹೆಂಡತಿನೂ ನನ್ನ ಮಗುನು ನೋಡ್ದ ಹೊಡೆದನ ಅವ್ರನ್ನ ಹೊಡಿಯಂಗ್ ಹೊಡೆದ ಈಗ ಜೀವ ಮರ್ಕಾತದ ಪಾಪ ಕೂಸಿಗೆ ಏನಾರ ಆಗಿತ್ತ ಅಂತ ಸೇರ ಅಂದ್ರೆ ನಾನ ಬೇಡದನ ಅಂತ ಕೇಸ್ ಹೇಳ್ತೇನೆ ನೀನು. ಅಲ್ಲಲ್ಲಿ ನೀನು ಅಷ್ಟು ಪ್ರೀತಿ ಮಾಡದಿದ್ರ ಅವ್ರನ್ನ ಯಾಕೆ ನಾನು ಹಂಗೆ ದ್ವೇಷ ಮಾಡ್ತಿದ್ನಿ, ಅವ್ರನ್ನ ಯಾಕೆ ಹಂಗೆ ಹೊಡಿತಿದ್ನಿ? ಹಾ, ನೀನ ಅರ್ಥ ಮಾಡ್ಕೋ.
ಹೌದು ಹೌದು ಬಿಡಪ್ಪ, ಅರ್ಥ ಮಾಡ್ಕೊಂಡೇನು. ಅರ್ಥ ಮಾಡ್ಕೊಂಡಿರೋದಕ್ಕಲ್ಲ ನಿನ್ ಜೊತೆ ಇರೋದಕ್ಕೂ ಇರೋದು ಅದನ್ನು ಮತ್ತೆ ನನ್ನ ಗಂಡನ ವೇಷ ಹಾಕೊಂಡು ಕರ್ಕೊಂಬಂದಿರೋದು. ಹ್ಞೂ.
ಇವಾಗ ಇಲ್ಲಿ ನಿನ್ ಗಂಡ ಬಂದಿದ್ರೆ ನೀನೇನ್ ಮಾಡ್ತಿದ್ದೆ ಹೇಳಿ ನೋಡೋಣ. ಏನೋ ನನ್ನ ಹೆಂಡತಿ ಬಂದಾಳು ಸರಿ ಹೋತು, ನಿನ್ನ ಗಂಡ ನಿಮ್ಮ ಅತ್ತಿ ಬಂದಿದ್ರ ಕತಿ ಅಷ್ಟ ಗೊತ್ತೇನ್ ನಿನಗ?
ಅಯ್ಯೋ, ಮತ್ ನಿನ್ನ ಬಾಯಾಗ ಈ ಕಸ ಹಾಕ ಹಿಂಗೆ ಅವ್ರ ಹೆಸರು ಯಾಕೆ ತೆಗಿತೀಯೋ? ನೀ ಅವ್ರ ಹೆಸರು ತೆಗಿಕೊಡಂದ್ರೆ ಅವರೇ ಬಂದು ಪ್ರತ್ಯಕ್ಷ ಆಗ್ಬಿಟ್ರೆ ಏನು ಮಾಡೋದು? ಹ್ಞೂ, ಮುಚ್ಚ ಬಾಯ್ ಮೊದಲು. ಆಗಲೇ ನಾನು ಹೆಂಡತಿ ಬಂದ್ರೆ ಏನು ಮಾಡೋದು ಅಂತಂದು, ನೀನು ಹೆಂಡತಿ ಬಂದ್ಬಿಟ್ಲು, ನಿಮ್ಮ ಅವ್ವಾಗ ಗೊತ್ತಾದ್ರೆ ಏನು ಮಾಡೋದು ಅಂತಂದು, ನಮ್ಮ ಅವ್ವಾಗೂ ಗೊತ್ತಾಗ್ಬಿಡ್ತು. ನೀನು ಹೊಲಸು ಬಾಯಾಗಿಂದ ಈಗ ನಮ್ಮ ಅತ್ತಿ ನನ್ನ ಗಂಡ ಬರಲಿ ಅಂತ ಅನ್ನತ್ತಿದ್ದಿ. ಅವರು ಏನ್ರಲ್ಲಿ ಬಂದ್ರೆ ಮುಗ್ದ ಹೋತ್ ನನ್ನ ಕತಿ, ಅದೋ ಕತಿ.
ಹಂಗೇನ್ರ ಆದ್ರಿ ಸರಿನಾ ಇರಂಗಿಲ್ಲ ತಗೋ, ಈ ಕಡೆಯಿಂದ ಬಾಗಿಲಿಂದ ಹಾಶ್ ಓಡೋಗ್ಬಿಡ್ತಾನ ನಾನು. ಹ್ಮ್
ಹ್ಞೂ, ಓಡೋಗಿ ಬಿಡ್ತಿದ್ದಿ. ನಿನಗೆ ಹೇಳಿ ಕೇಳಿ ತಾಂಬೂಲ ತಗೊಂಡ ಕಾಸು ನಿನಗೆ ಡಂಗೂರ ಸರ್ಕೊಂತ ಬರ್ತಾರ ನೋಡೋರ. ನೀನು ಏನು ತಂಗ ಮಾಡು, ತಾಂಬೂಲ ತಗೊಂಡು ನಿನಗೆ ಡಂಗೂರ ಸರ್ಕೊಂತ ಬಂದ್ಲ, ನಾ ಬನ್ರಿ ನಾ ಬನ್ರಿ ನಾ ಬನ್ರಿ ಅಂತ ಬಂದ್ ನೋಡು. ಹ್ಞೂ, ಹೇಳ್ತಿರೋದು ನೋಡು.
<laughs> ಏನ್ಲಿ ಈ ಪರಿ ಎಲ್ಲ ಅಂತಿದ್ದಿ, ಸುಮ್ನಿರು.
ರಾಜಿ,
ಅಯ್ಯೋ ಶುನ, ನನ್ನ ಗಂಡ ಬಂದು ಬಿಟ್ಟಲಿ. ನಿನ್ನ ಹೊಲಸು ಬಾಯಿಂದ ಅಂದಿ ಅಂದಿ ನನ್ನ ಗಂಡ ಬಂದ ಬಿಟ್ಟ. ನೀ ಮೊದಲು ಇಲ್ಲಿಂದ ಓಡ್ ಹೋಗ, ಇಲ್ಲಾಂದ್ರೆ ನಾವಿಬ್ರು ಸಿಕ್ಕಾಕೊಂಡ ಬಿಡ್ತೇವೆ. ಓಡ್ಲಾ ಇಲ್ಲಿಂದ.
ಅಯ್ಯೋ ಶಿವನ, ಏನ್ ನನ್ನ ಬಾಯಾಗ ಮತ್ತಿಗೆ ಐತೇನ ಅಂದಂಗ ಎಲ್ಲ ಆಗತ್ತತಿ. ಮೊದಲು ಇಲ್ಲಿಂದ ಓಡೋಕನ, ನೀನು ನಿನ್ ಗಂಡನ ಹೆಂಗಾರ ಕರ್ಕೊಂಡು ನಿಭಾಸ್ಕೋ, ನಾನು ಆಮೇಲೆ ಅವ್ನು ಹೋದ್ಮೇಲೆ ಬರ್ತಾನಂತ. ಇಲ್ಲಿ ಎಲ್ಲರ ಅಡ್ಡಾಡ್ತಿರ್ತಾನ, ಇಲ್ಲ ಆಕಿನ ದವಾಖಾನೆ ಹಾಕ್ಯಾರ ಅಲ್ಲಿ ಆಕಿನ ಹೋಗಿರ ಮುಗಿಸ್ಬಿಡ್ತಾನ ಅಟ್ಟ ಕಡೆ.
ಈ ಮುಗ್ಸದ್ ಬಗ್ಸದು ಬಿಡ, ಮೊದಲ ಹೋಗು. ನಿನ್ನ ಮಗು ಹೆಂಗೈತ ನೋಡೋಗು. ಅಟಮಟ ನಾ ಇವನ ಏನಾರ ಮಾತಾಡ್ಕೊಂತ ಇರ್ತಾನ, ಅವ್ವ ಬರ್ತಾ ಬೇಕ. ಹೋಗ್ ಹೋಗ್ ಪಟ್ಕನ ಹೋಗ.
ಸರಿ ಸರಿ ಆತ, ಹುಷಾರ, ಏನು ಗೊತ್ತಾಗ್ದಂಗೆ ಇರಿ ನೋಡ.
ಆತೋ ಮಾರಾಯ, ಮೊದಲು ನೀನು ಹೋಗು.
ರಾಜಿ, ರಾಜಿ.
ಹಬ್ಬ ಹೋದ. ಏನು ಇವನ್ ಬಾಯಿಂದ ಇವತ್ತು ಆ, ಅಂದಿದ್ದಿಲ್ಲ ಕರೆ ಆಗತ್ ಬಿಟ್ಟತಿ. ಯಾಕೆ ಹಿಂಗಾಗತ್ತತಿ? ಒಂದು ತಿಳಿದಂಗ ಆಗೈತಿ. ಇಷ್ಟ್ ದಿನ ಆಗಿಲ್ಲ, ಈಗ ಆಗತ್ ಬಿಟ್ಟತಿ.
ನನ್ನ ಮುದ್ದು ರಾಜಿ, ಏನು ಮಾಡತ್ತಿಲಿ? ಎಷ್ಟು ದಿನ ಆತು ನಾನು ಬಿಟ್ಟು ಬಂದ್ಬಿಟ್ಟಿದಿ. ಯಾಕ ನನ್ನ ನೆನಪೇ ಇಲ್ಲ ನಿನಗ?
ಆ, ಯಾರು ಯಾರು ನೀವು?
ಅಯ್ಯ ಕಳ್ಳಿ, ಗೊತ್ತಾಗ್ಬತ್ತೇನು ನಾನು ನಿನ್ನ ಗಂಡ ಅಂತೇಳಿ?
ಅಯ್ಯ, ನೀವಾ? ಯಾವಾಗ ಬಂದ್ರಿ? ಏನ್ ನನ್ನ ಮ್ಯಾಲ ಪ್ರೀತಿ ಉಕ್ಕಿ ಹರದ್ಗಾಸ ನೋಡಾಕಂತ ಓಡಿ ಬಂದಿರಿ?
ಅಲ್ಚಿನ ಮತ್ತ ನೀನು ನೋಡಿದ್ರೆ ನಾನು ಅಲ್ಲಿ ಒಬ್ಬನ ಬಿಟ್ಟು ಬಂದ್ಬಿಟ್ಟು ನಾ ಎಷ್ಟು ದಿನ ಅಂತ ನೀ ಇಲ್ದ ಇರಲಿ ಹೇಳು? ನನಗೆ ನೀನು ಬಿಟ್ಟಿರೋಕ್ಕಾಗಂಗಿಲ್ಲ ಅಂತ ಗೊತ್ತಿಲ್ಲ ನಿನಗೆ? ಅದ್ರಾಗ ಎರಡು ದಿನ ಆತು, ಎರಡು ದಿನ ಆದರೂ ಇಲ್ಲೇ ಅದಿ, ಇನ್ನೊಬ್ಬ ಮರಿ ಬರಲೇ ಇಲ್ಲ. ಅದಕ್ಕೆ ನೀನು ನಾನೇ ಕರ್ಕೊಂಡು ಹೋದ್ರಾತಂತ ಬನ್ನಿ.
ಒಬ್ಬ ಯಾಕ? ನಿಮ್ ಜೊತೆ ನಿತ್ಯ ಅದ ಅಲ್ಲ, ಅದಕ್ಕಾಗೆ ಬಿಟ್ಟು ಬನ್ನಿ. ಹ್ಮ್ ನೀವಿಬ್ರು ಈಗ ಮದುವೆ ಆಗಿರಿ, ಚಂದ ಇರಿ ಸ್ವಲ್ಪ ದಿನ ಅಂತೇಳಿ ಬಿಟ್ಟು ಬಂದನ. ನೀವು ನೋಡಿದ್ರ ಇಲ್ಲೇ ಓಡಿ ಬಂದ್ಬಿಟ್ಟಿರಿ. ಯಾಕ, ಆಕೆ ನಿಮ್ ಜೊತೆ ಜಲದಾಗ ಸಂಸಾರ ಮಾಡ್ವಾಳನ?